ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು Shiva murthy ಅಂತ. ನಾನು ಪಿರಿಯಾಪಟ್ಟಣದಿಂದ ಬಂದೀನಿ. ಈ ವಿಡಿಯೋ ಮಾಡ್ತಿರೋ ಏನಪ್ಪ ಉದ್ದೇಶ ಅಂತ ಅಂದರೆ, ನಮ್ಮ Risers India Private Marketing Global Private ಲಿಮಿಟೆಡಿಂದ ನಾವು ಸಮೃದ್ಧ ಆಗ್ರೋ ಪ್ರಾಡಕ್ಟನ್ನು ನಮ್ಮ ಹೊಸಕೊಪ್ಪಲು ಗ್ರಾಮ, ಹುಣಸೂರು ತಾಲೂಕು ಅವ್ರವ್ರಿಗೆ ನಮ್ಮ ರೈತರಾದಂಥ ಮಾದರಿ ರೈತರಾದಂಥ ಸುಬ್ರಹ್ಮಣ್ಯ ಸರ್ ಕೊಟ್ಟಿದ್ದು. ಅವರು ಆ ಪ್ರಾಡಕ್ಟನ್ನು ನಾವು ಯಾವ ರೀತಿ ಹೇಳಿದ್ದು ಅದೇ ರೀತಿ ಸಲಹೆ ಸೂಚನೆವಾಗಿ ಅದರ ಉದ್ದೇಶವಾಗಿ ಬಂದಿರತಕ್ಕಂಥ ವಿಡಿಯೋನ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್, ಅವ್ರ ಬಗ್ಗೆ ಏನೇನು ಮಾಡಿದ್ರಿ, ಅದರಿಂದ ಏನೇನು ಬೆನಿಫಿಟ್ ಆಯಿತು ಅನ್ನೋದನ್ನು ಕೇಳೋಣ. ಅದು ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ನಮ್ಮ ಸಮೃದ್ಧ ಆಗ್ರೋ ಪ್ರಾಡಕ್ಟ ಬಳಸಿದ್ರಿ, ಅದ್ರ ಬಳಸೋದ್ರಿಂದ ಏನೇನು ಉಪಯೋಗ ಆಗಿದೆ, ಯಾವ ರೀತಿ ಬೆನಿಫಿಟ್ ಆಗಿದೆ ಅಂತ ಹೇಳಿ ಸರ್.
ಸರ್, ಈಗ ನೀವು ಏನು ಸಲಹೆ ಸೂಚನೆ ಕೊಟ್ಟಿದ್ರಿ ಅದ್ರ ಪ್ರಕಾರನೇ ನಾವು ಕಾಳು ಬಿಡ್ಬೇಕಾದ್ರೆ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಆದಂಥ ಭೂ ಪ್ರಾಡಕ್ಟನ್ನು ಒಂದು ಪ್ಯಾಕೆಟನ್ನು 15 15 ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ನಾವು ಕಾಳು ಫಸ್ಟು ಓಂ ಪ್ರಥಮ ಬಿಡ್ಬೇಕಾದ್ರೆ ಮಣ್ಣಿಗೆ ಮಿಕ್ಸ್ ಮಾಡಿ ಅದ್ರ ಮೇಲೆ ಕಾಳು ಬಿಟ್ಟು ಮುಚ್ಚಿ ಬಿಟ್ಟಿದ್ದು. ಭಾಳ ಚೆನ್ನಾಗಿ ಅದ್ಭುತವಾಗಿ ಬಂದೈತೆ ನೋಡಿ, ಫಸ್ಟ್ಲಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಅದಾದಮೇಲೆ ನೆಕ್ಸ್ಟ್ ಎರಡನೇ ಟ್ರಿಪ್ಪು ಹೂವೇ ಬಂದಿತ್ತಿಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಹೂ ಕಾಣ್ತಿತ್ತು.
ಹೂ ಕಚ್ಚಿರೋ.
ಆಗ ನಮ್ಮ ಪ್ರಾಡಕ್ಟ್ಗಳಾದಂಥ ಗ್ರೋ ಅದ್ಭುತ, ಫೋರ್ಸು ಮತ್ತು ಸೂಪರ್ ಕ್ಯಾಪ್ಚರು, ಅದ್ರ ಜೊತೆಗೆ ಸ್ವಲ್ಪ ಕೆಮಿಕಲ್ ಹುಳಿನ ಔಷಧಿ ಹಾಕೊಂಡು ಹೊಡಿತೆ. ಅದ್ರ ಫಲಿತಾಂಶ ನೋಡಿ ಎಷ್ಟು ಚೆನ್ನಾಗಿ ಹೂ ಕಟ್ಟೈತೆ ಅಂತ. ಹೂ ಮಾತ್ರ ಭಾಳ ಅದ್ಭುತವಾಗಿ ಬಂದೈತೆ. ಈ ರೀತಿ ಹೂವು ನಾನು ನೋಡೈತಿಲ್ಲ ಎಲ್ಲೂ, ಅಷ್ಟ್ರ ಮಟ್ಟಿಗೆ ಹೂ ಬಂದೈತೆ. ನಾನು ರೈತರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ನಮ್ಮದೇ ಪ್ರಾಡಕ್ಟ್ ಆದಂಥ ಸಮೃದ್ಧ ಆಗ್ರೋ ಪ್ರಾಡಕ್ಟ್ಗಳಾದಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದ್ರೆ ಒಳ್ಳೆ ಫಲಿತಾಂಶನೂ ಬರ್ತದೆ, ಇಳುವರಿನೂ ಬರ್ತದೆ, ಅಧಿಕ ಲಾಭನೂ ಪಡಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಸಮೃದ್ಧ. Thank you sir. ನೋಡಿ ರೈತ ಬಾಂಧವರೇ, ಹೇಳೋದೇನಪ್ಪ ಅಂತಂದರೆ ನೋಡಿ ಇಲ್ಲಿ ಫಾರ್ ಎಕ್ಸಾಂಪಲ್ಲು ಇಲ್ಲಿರತಕ್ಕಂಥ ಹೂ ನೋಡಿ, ಹಂಗೆ ಈ ಕಡೆಯಲ್ಲಿ ಬಿಟ್ಟಿದ್ದಾರೆ ನೋಡಿ ಸ್ವಲ್ಪ.
ಇದೊಂದು ಸಾಲು ಹೊಡೆದಿತ್ತಿಲ್ಲ ಸರ್, ಟೆಸ್ಟ್ ಮಾಡಬೇಕು ಅಂತಲೇ ಬಿಟ್ಟಿದ್ದು.
ಇದೊಂದು ಸಾಲಿಗೆ ನೋಡಿ ಕಲರ್ಸು ಗ್ರೀನ್ನೆಸ್ ಬಂದಿಲ್ಲ ನೋಡಿ, ಹೂವು ಅಷ್ಟು ನೋಡಿ ಹೂವು ಕಚ್ಚಿಲ್ಲ ಅಷ್ಟು. ಇಲ್ಲ ನೋಡಿ ಸಾಲಲ್ಲಿ ಆ ಕಡೆನೂ ಅಲ್ಲಿ ಬಿಟ್ಟಿದ್ದಾರೆ ನೋಡಿ, ಅಲ್ಲೇ ನೋಡಿ ಆ ಕಡೆ ಸೈಡು ನೋಡಿ ಫ್ರೆಂಡ್. ಈ ರೀತಿ ನಮ್ಮ ಪ್ರಾಡಕ್ಟ್ ಉಪಯೋಗಿಸ್ತಿಲ್ದೇ ಇರತಕ್ಕಂಥ ನೋಡಿ ಹೂವೇ ಇಲ್ಲ ನೋಡಿ, ಇಲ್ಲಿ ಹೂವೇ ಇಲ್ಲ, ಈ ರೀತಿ ಇದೆ. ಅದು ಈ ಕಡೆ ನೋಡಿ ಟೆಸ್ಟ್ ಮಾಡಬೇಕು ಸರ್.
ಇದೊಂದು ಸಾಲ್ಗೆ ಟೆಸ್ಟ್ ಮಾಡಬೇಕು ಅಂತಲೇ ಹೊಡೆದಿತ್ತಿಲ್ಲ ಇದ.
ನಮ್ಮ ಪ್ರಾಡಕ್ಟು ಗೃಹದ್ಭುತ ನಾವೇನು ಮೇಲೆ ಸ್ಪ್ರೇ ಮಾಡಿದ್ದಾರೆ ಅದ್ರದ್ದು ಪ್ರಯೋಗ ನೋಡಿ, ಇದು ಬಂದಿಲ್ಲ, ಆ ಕಡೆ ಬಂದೈತೆ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ದಯವಿಟ್ಟು ಹೇಳೋದಿಷ್ಟೇ ರೈತ ಬಾಂಧವರಲ್ಲಿ, ನಮ್ಮ Samruddha Risers India Marketing Global Private Limited ವತಿಯಿಂದ ನಮ್ಮಲ್ಲಿ ಪ್ರಾಡಕ್ಟ್ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಉಪಯೋಗಿಸಿ, ಸಾವಯವ ಗೊಬ್ಬರನ ಉಪಯೋಗಿಸಿ, ಕೆಮಿಕಲ್ನ ಮುಕ್ತ ಮಾಡಿ ಅಂತ ಹೇಳ್ತಾ ಈ ಪ್ರಾಡಕ್ಟ್ ಭಾರಿ ಅದ್ಭುತ ಬಂದಿದೆ ನೋಡಿ. ಎಷ್ಟು ಇನ್ನೂ ಕಾಯಿ ಕಚ್ಚಬೇಕಾದ್ರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ.
ಕಾಯಿ ಕಚ್ಚಬೇಕಾದ್ರೆ ಈಗ ಹೂ ಮಾತ್ರ ಮಾಡ್ತಿರೋದು. ಮತ್ತೆ ಇನ್ನೊಂದ್ಸರಿ ಸ್ಪ್ರೇ ಮಾಡಿಸ್ಬೇಕು, ಸ್ವಲ್ಪ ಕರಿಯತ್ತದೆ, ಹುಳಿನ ಔಷಧಿ ಹೊಡೀರಿ ಅಂತ ಹೇಳ್ತಾ ನಮ್ಮ ಮಾದರಿ ರೈತ ಆದಂಥ ಸುಬ್ರಹ್ಮಣ್ಯ ಸರ್ ಮಾಡಿದ್ದಾರೆ, ಅವ್ರಿಗೂ ವಂದನೆ ವಂದಿಸಂತ ಸಲಹೆ ಸೂಚನೆ ಕೊಟ್ಟಂಥ ನಮ್ಮ ಸುನೀಲ್ ಸರ್ ಹಾಗೂ ಮತ್ತು ನಮ್ಮ ಇವರಿದ್ರು ಕೃಷ್ಣೇಗೌಡರು, ಇವರೆಲ್ಲ ಸಲಹೆ ಸೂಚನೆ ಮಾಡಿರೋದಕ್ಕೆ ಅವ್ರಿಗೂ ವಂದನೆ ಸಲ್ಲಿಸ್ತಾ, ನಮ್ಮ ರೈಸರ್ಸ್ ಇಂಡಿಯಾ ಮಾರ್ಕೆಟ್ ವತಿಯಿಂದ ನಮ್ಮ ಸುಬ್ರಹ್ಮಣ್ಯ ಸರ್ಗೆ ವಂದನೆ ಸಲ್ಲಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ರೈಸರ್ಸ್ ಇಂಡಿಯಾ.